ಶುಭೋದಯ. ಎಸ್, ನೋಡಿ, ಎಲ್ರಿಗೂ ಕೂಡ ಶುಭವನ್ನು ಕೋರ್ತೇನೆ ಮತ್ತು ಸ್ವಾಗತನೂ ಕೂಡ ಮಾಡಿದ್ದೇನೆ. ನಾಳೆ ನಾಡಿದ್ದು ಮೋಸ್ಟ್ಲಿ ನಾಳೆಗೇನೆ ಅಂತ್ಯ ಆಗ್ಬೋದು ಅಧಿವೇಶನ ಅಂತೇಳಿ ನಾನು ತಿಳಿದಿದ್ದೇನೆ. ವಿರೋಧ ಪಕ್ಷದ ಮುಖಂಡರುಗಳು ಅದನ್ನು ಇನ್ನೂ ಕೂಡ ಮುಂದುವರಿಸಬೇಕು ಅಂತಕ್ಕಂಥದ್ದಿದೆ. ಅಂತಿಮವಾಗಿ ಇವತ್ತು ನಿರ್ಣಯ ಆಗುತ್ತೆ ಅಂತಕ್ಕಂಥದ್ದು. ನಿನ್ನೆ ಮುಖ್ಯಮಂತ್ರಿಗಳಿಗೆ ಅವ್ರ ಆರೋಗ್ಯ ವ್ಯತ್ಯಾಸ ಇದ್ದ ಹಿನ್ನೆಲೆಯಲ್ಲಿ ಅವರು ನನ್ನ ವಿಧಾನಸಭೆ, ವಿಧಾನ ಪರಿಷತ್ತಿನ ಕಲಾಪಗಳಲ್ಲಿ ಭಾಗವಹಿಸಿಲ್ಲ. ಇವತ್ತು ಭಾಗವಹಿಸ್ತಾರೆ ಅಂತೇಳಿ ನನಗೆ ಮಾಹಿತಿ ಇದೆ. ಆರಾಮಿದ್ದಾರೆ, ಬರ್ತಾ ಇದ್ದಾರೆ. ಇವತ್ತು ಉತ್ತರನೂ ಇದೆ ಅವ್ರದ್ದು. ಹಾಗಾಗಿ ಇವತ್ತು ನಾಳೆಗೇನೆ ಅಧಿವೇಶನ ಮುಗಿಸೋದ ಅಥವಾ ಮುಂದುವರ್ಸೋದ ಅನ್ನೋದ್ರ ಬಗ್ಗೆ ಇವತ್ತು ಅಂತಿಮವಾಗಿ ನಿರ್ಣಯ ಆಗುತ್ತೆ ಅಂತೇಳಿ ನಾನು ಅನ್ಕೊಂಡಿದ್ದೇನೆ.
ಸರ್, ಈಗ
BSC ಸಭೆಯಲ್ಲೇ ನಿರ್ಣಯ ಮಾಡಬೇಕಲ್ಲ. BSCನಲ್ಲಿ ಸಭೆ ಕರೆದು ಸಭೆಯಲ್ಲಿ ಸ್ಪೀಕರ್ ಅಧ್ಯಕ್ಷತೆಯಲ್ಲಿ ನಡೀತಕ್ಕಂಥದ್ದು, ಅಲ್ಲಿ ನಿರ್ಣಯ ಆಗುತ್ತೆ ಅಂತೇಳಿ ನಾನು ಭಾವಿಸಿದ್ದೆ.
ವಿಪಕ್ಷ ನಾಯಕ
ಸರ್, ಡೆಲ್ಲಿ ವಿಚಾರದ ಮುಖೇನ ಹೈಕಮಾಂಡ್ಗೆ ರಾಜ್ಯ ಕಾಂಗ್ರೆಸ್ ಹಣ ಸಂದಾಯವನ್ನ ಮಾಡ್ತಾರೆ, ಹಂಗೇನಾದ್ರು ಆಗ್ತಿದೆ ಅಂತ
ಯಾರು ಹೇಳಿದ್ರು ಅದನ್ನ?
ಬಿಜೆಪಿ ರಾಜ್ಯಾಧ್ಯಕ್ಷರು BY Vijayendra ಅವರು ಹೇಳ್ತಾರೆ.
ಅವರು ಅನುಭವನ ನಮ್ಮ ಮೇಲೆ ಹಾಕೊಂಡು ಹೇಳ್ತಾರೆ. ಅವ್ರ ಅನುಭವ ಅವ್ರು ಹೇಳಿದ್ದಾರೆ. ಅವರು ಏನು ಮಾಡ್ತಿದಾರಲ್ಲ ಅದನ್ನ ಕಾಂಗ್ರೆಸ್ನವ್ರು ಮಾಡ್ತಿದ್ದಾರೆ ಅಂತೇಳಿ ಆರೋಪ. ಅದು ಅವ್ರು ಮಾಡಿರೋದ್ರಲ್ಲಿ ಎಕ್ಸ್ಪರ್ಟೈಸ್ ಅವರು ಮಾಡ್ತಾರೆ. ಅವರು ನಾವೇನು ಮಾಡುವಂಥ ಅಗತ್ಯತೆ ಏನಿಲ್ಲ ಕಾಂಗ್ರೆಸ್.
ಸರ್, ಡಿನ್ನರ್ ಮೀಟಿಂಗ್ ಏನ್ ಚರ್ಚೆ ಆಯ್ತು ಸರ್? ಡಿನ್ನರ್ meeting
ನಿನ್ನೆ ಡಿನ್ನರ್ ಮೀಟಿಂಗ್ಗೆ ಸತೀಶ್ ಜಾರಕಿಹೊಳಿ ಅವರು, ಅವರೇನು ಬರೀ SC ST ಶಾಸಕರಿಗಲ್ಲ, ಎಲ್ಲ ಲೈಕ್ ಮೈಂಡೆಡ್ ಏನು ಸಮಾನ ಮನಸ್ಕ ಶಾಸಕರನ್ನ ಅವರು ನಿನ್ನೆ ರಾತ್ರಿ ಊಟಕ್ಕೆ ಕರೆಸಿದ್ರು. ಅಲ್ಲಿ ನಾನು ಹೋಗಿದ್ದೆ. ಸೊ ಅಲ್ಲಿ ರಾಜಕಾರಣದ ಕೆಲವು ಅಂಶಗಳು ಅವೆಲ್ಲ ಕೂಡ ಮುಕ್ತವಾಗಿ ಮಾತಾಡಿದ್ದಾರೆ. ಅದ್ರ ಬಗ್ಗೆ ಇನ್ನೂ ಇವತ್ತೇನಾದ್ರು ಇದ್ದರೆ ಇವತ್ತು ನಾಳೆ ಒಳಗಡೆ ಅವರೇ ಹೇಳ್ತಾರೆ ನಿಮ್ಗೆ.
sir
ಅದಕ್ಕೆ ಸೇರೋದೇನು, ಸುಮ್ಮನೆ ಊಟಕ್ಕೆ ಹೋಗ್ತಾರ? ಹೋದ್ಮೇಲೆ ಎಲ್ಲ ಇರ್ತದೆ, ಮಲ್ಟಿಪರ್ಪಸ್ ಇರ್ತದೆ ಆಕ್ಟಿವಿಟೀಸ್.
ಸರ್, ಈಗ ಒಂದು ವೇಳೆ ಸಂಪುಟ ಪುನರಚನೆ ಆದ್ರೆ ವಾಲ್ಮೀಕಿ ಸಮುದಾಯಕ್ಕೆ ಎರಡು ಸ್ಥಾನ ಕೊಡಬೇಕು ಅನ್ನೋದೊಂದು ಆಗ್ರಹ ಇದೆ.
ಹೌದು, ಇದ್ದೇ ಇದೆ, ಕೊಡ್ತಾರೆ, ಎರಡು ಕೊಡ್ತಾರೆ.
ನಿಮಗೂ ಸರ್?
ನಂದು ಆದರೆ ಆಗ್ಬೋದು, ಹೋದ್ರೆ ಹೋಗ್ಬೋದು. ನಾನು ಲೀಸ್ಟ್ ಬಾದರ್ಡೆ ಹೋಗ್ತಾರೆ.
sir
ಡೆಲ್ಲಿಗೆ ಹೋಗಿ ಕರೆದ್ರೆ ಹೋಗ್ತೀನಿ, ಕರೆದಿದ್ರೆ ನಾನು ಹುಚ್ಚಿಡಿದೆ ಹೋಗೋಕ್ಕೆ. ಅಲ್ಲಿ ಹೋಗಿ ಏನು ಕರ್ನಾಟಕ ಭವನಲ್ಲಿ ಊಟ ಮಾಡ್ಕೊಂಬರಕ್ಕೆ ಹೋಗ್ಬೇಕಾ? ನಾನು ಕೇಳಿದ್ದೀನಿ, ಸಮಯ ಕೊಟ್ಟರೆ ಹೋಗ್ತೀನಿ.
ಸರ್, KPCC ಅಧ್ಯಕ್ಷರ ಏನು ಬದಲಾವಣೆ ಆಗ್ತಾರ ಸರ್?
ಬದಲಾವಣೆ 2023 AICCದು ಒಂದು ಪತ್ರ ಇದೆ. ಆ ಪತ್ರದ ಆಧಾರದ ಮೇಲೆ ಕ್ರಮ ಆಗಬೇಕು ಅಂತ.
ಏನು ಪತ್ರ ಇದೆ ಸರ್?
ನಿಮಗೆಲ್ಲ ಗೊತ್ತಿದೆ, ನಿಮ್ಮ ಹತ್ರನೇ ಇದೆಯಲ್ಲ. 18th May 2023 ಎಐಸಿಸಿಯಿಂದ ಬಿಡುಗಡೆ ಆಗಿರ್ತಕ್ಕಂಥ ಒಂದು ಪತ್ರಿಕಾ ಪ್ರಕಟಣೆ ಅದರಲ್ಲಿ ಇದೆಯಲ್ಲ, ಅದ್ರ ಪ್ರಕಾರ ನಡಿಬೇಕು. Thank you.
Siddaramaiah outgoing chief minister, ಇದು ಅವರ ಕೊನೆಯ ಅಧಿವೇಶನ ಅಂತ ವಿಜಯೇಂದ್ರ ಅವರು ಹೇಳಿದ್ರು.
ಆಯ್ತಲ್ಲಪ್ಪ, ಅವರು ಔಟ್ ಗೋಯಿಂಗ್ ಪ್ರೆಸಿಡೆಂಟ್ ಅಂತ ನಾವೇ ಹೇಳೋಣ. ಅವರು ಕೂಡ ಬಿಜೆಪಿ ಪಾರ್ಟಿಯಿಂದ ಔಟ್ ಗೋಯಿಂಗ್ ಪ್ರೆಸಿಡೆಂಟ್ ಅಂತ ಹೇಳೋಣ ಅವರಿಗೆ. ಅದು ಸಿದ್ದರಾಮಯ್ಯನವ್ರ ವಿಚಾರದಲ್ಲಿ ಔಟ್ ಗೋಯಿಂಗು ಇಲ್ಲ, ಈಗಾಗಲೇ ಇನ್ನಲ್ಲಿದ್ದಾರಲ್ಲ, ಇನ್ನಲ್ಲೇ ಈ will continue.
Sir, ಏನು ನಿನ್ನೆ ಈಗ ಚರ್ಚೆ ಆಯ್ತು?
ಹಾಂ.
ನಿನ್ನೆ ಚರ್ಚೆ ಆಯ್ತು ಸರ್.